ಪ್ರಿಯ ಮಿತ್ರರೇ, ಇಂದು ನಾವು ನೋಡುತ್ತಿರುವುದು ನಮ್ಮ ಪುರಾಣದಲ್ಲಿ ಕಂಡುಬಂದ ಒಬ್ಬ ಮಹಾಭಯಂಕರ ಅಸುರನಾದ ಮಹಿಷಾಸುರನ ಕಥೆಯಾಗಿದೆ. ಮಹಿಷಾಸುರ ಒಬ್ಬ ಇಚ್ಛಧಾರಿ ರಾಕ್ಷಸನಾಗಿದ್ದನು. ಇವನು ಮನುಷ್ಯ, ಕೋಣ ಮತ್ತು ಕೋಣದ ತಲೆಯನ್ನು ಮನುಷ್ಯನ ದೇಹವನ್ನು ಹೊಂದುವ ಶಕ್ತಿಯನ್ನು ಹೊಂದಿದ್ದನು. ಒಮ್ಮೆ ಅಸುರಕುಲದ ರಾಜನಾದ ಮಹಿಷಾಸುರನು ಅಜೇಯನಾಗಿ ಮತ್ತು ಅಮರನಾಗಿ ಯಾವಾಗಲೂ ರಾಜ್ಯವನ್ನು ಆಳುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದನು. ಅದರಂತೆ ಅವನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ವರವನ್ನು ಪಡೆಯುವ ಹಂಬಲದಿಂದ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಆಚರಿಸಿದನು. 1000 ವರ್ಷಗಳ ಕಾಲ ದೀರ್ಘ ತಪಸ್ಸಿನ ನಂತರ ಕಡೆಗೂ ಬ್ರಹ್ಮನು ಮಹಿಷಾಸುರನಿಗೆ ಪ್ರತ್ಯಕ್ಷನಾದನು. ಬ್ರಹ್ಮನಿಂದ ಮಹಿಷಾಸುರನು ಬ್ರಹ್ಮನಿಂದ ಯಾವ ದೇವತೆ, ಯಕ್ಷರು, ಗಂಧರ್ವರು ಮತ್ತು ಅಸ್ತ್ರಶಾಸ್ತ್ರಗಳಿಂದ ಸಾವು ಬಾರದಂತೆ ಕೇವಲ ಒಂದು ಹೆಣ್ಣಿನಿಂದ ಸಾವು ಬರುವಂತೆ ವರವನ್ನು ಪಡೆಯುತ್ತಾನೆ. ಇದಕ್ಕೆ ತಥಾಸ್ತು ಎಂದ ಬ್ರಹ್ಮನು ಅದೃಶ್ಯನಾಗುತ್ತಾನೆ. ಹೀಗೆ ವರವನ್ನು ಪಡೆದ ಮಹಿಷಾಸುರನು ತನ್ನ ರೂಪ ಬದಲಿಸುವ ಶಕ್ತಿಯನ್ನು ದುರುಪಯೋಗ ಮಾಡಿಕೊಂಡು ತಾನು ಭೂಮಿಯ ಮೇಲೆ ಅನೇಕ ಜನ ರಾಜರನ್ನು ಗೆಲ್ಲುತ್ತಾನೆ. ನಂತರ ನೇರವಾಗಿ ಸ್ವರ್ಗಲೋಕಕ್ಕೆ ದಾಳಿ ಮಾಡಿ ದೇವೇಂದ್ರನನ್ನು ಮತ್ತು ಇತರೆ ದೇವತೆಗಳನ್ನು ಸೋಲಿಸ್ತಾನೆ. ಮಹಿಷಾಸುರನು ತನ್ನ ಪ್ರಬಲ ಶಕ್ತಿಯಿಂದ ದೇವತೆಗಳನ್ನು ತುಂಬ ಹಿಂಸಿಸ್ತಾನೆ. ಇದರಿಂದ ಭಯಗೊಂಡ ಇಂದ್ರನು ಎಲ್ಲಾ ದೇವತೆಗಳಿಗೆ ಮಹಿಷಾಸುರನ ಶಕ್ತಿಯು ಅಪಾರವಾಗಿದೆ, ಇದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ ಎಂದು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವರಲ್ಲಿ ತಮಗಾದ ಗತಿಯನ್ನು ವಿವರಿಸ್ತಾರೆ. ಬ್ರಹ್ಮನ ವರವನ್ನ ದುರುಪಯೋಗ ಮಾಡಿಕೊಂಡು ಲೋಕಕ್ಕೆ ಕಂಟಕನಾದ ಮಹಿಷಾಸುರನ ಮೇಲೆ ತ್ರಿಮೂರ್ತಿಗಳಿಗೂ ಅತ್ಯಂತ ಕೋಪವನ್ನು ತರಿಸಿತು. ಇವರ ಕೋಪವನ್ನ ಒಂದು ಹೆಣ್ಣಿನ ರೂಪಕ್ಕೆ ವರ್ಗಾಯಿಸಿದರು ಮತ್ತು ಆ ರೂಪವೇ ಆದಿಪರಾಶಕ್ತಿ ರೂಪಿಣಿ ದೇವಿ ದುರ್ಗಾ. ದೇವಿ ದುರ್ಗಾ ಜನಿಸಿದ ತಕ್ಷಣವೇ ಅವಳ ತೇಜಸ್ಸು ಎಲ್ಲಾ ಲೋಕವನ್ನು ನಡುಗಿಸುವಂತಿತ್ತು. ಅವಳು 10 ಕೈಯನ್ನು ಹೊಂದಿದ್ದಳು. ಅವಳ ಅಷ್ಟೂ ಕೈಯಲ್ಲಿ ದಿವ್ಯವಾದ ಹಲವಾರು ಅಸ್ತ್ರಶಸ್ತ್ರವನ್ನು ಹಿಡಿದಿದ್ದಳು. ದಿವ್ಯವಾದ ಕಿರೀಟವನ್ನು ಧಾರಣೆ ಮಾಡು ಸಿಂಹವಾಹಿನಿಯಾಗಿ ದೊಡ್ಡದಾದ ಸಿಂಹದ ಮೇಲೆ ಕುಳಿತಿದ್ದಳು. ತ್ರಿಮೂರ್ತಿಗಳ ಕೋಪದಿಂದ ಜನಿಸಿದ ಕಾರಣ ದೇವಿಯು ನೋಡಲು ಉಗ್ರವಾಗಿದ್ದರೂ ಆದಿಶಕ್ತಿಯ ಅಂಶವಾಗಿದ್ದರಿಂದ ಶಾಂತರೂಪಿಣಿಯೂ ಆಗಿದ್ದಳು. ಇವಳನ್ನು ನೋಡಿದ ಇಂದ್ರಸಹಿತ ದೇವತೆಗಳು ಒಂದು ಕ್ಷಣ ನಡುಗಿದರು. ಅದನ್ನು ಅರಿತ ದುರ್ಗಾದೇವಿ, ಭಯಪಡಬೇಡಿ ದೇವತೆಗಳೇ, ನಾನು ಮಹಿಷಾಸುರನ ಅಂತ್ಯಕ್ಕೆ ಜನಿಸಿದ್ದೇನೆ ಎಂದಳು. ಹೀಗೆ ನೇರವಾಗಿ ದುರ್ಗಾದೇವಿಯು ಮಹಿಷಾಸುರನ ಮೇಲೆ ಗುಡ್ಡಕ್ಕೆ ಮುಂದಾಗುತ್ತಾಳೆ. ಅಹಿಷಸುರನ ಅಸುರ ಸೇನೆಯು ಮೊದಲಿಗೆ ಎದುರಾದಾಗ ದೇವಿಯು ತನ್ನ ಕೈಯಲ್ಲಿದ್ದ ತ್ರಿಶೂಲ ಮತ್ತು ಚಕ್ರದಿಂದ ಅಸುರರ ಸೇನೆಯನ್ನು ಒಂದು ಕಡೆ ನಾಶ ಮಾಡಿದರೆ, ದೇವಿಯ ಸಿಂಹವು ಕೂಡ ಒಬ್ಬೊಬ್ಬ ಅಸುರನನ್ನು ಹುಡುಕು ಹುಡುಕಿ ಕೊಲ್ಲುತ್ತಿರುತ್ತದೆ. ಮತ್ತು ದೇವಿಯು ತನ್ನ ದಿವ್ಯವಾದ ಧನಸ್ಸಿನಿಂದ ಅಸ್ತ್ರಗಳನ್ನು ಸಂಧಾನ ಮಾಡಿ ಅಸುರ ಸೈನ್ಯವನ್ನು ನಾಶ ಮಾಡುತ್ತಾಳೆ. ಮತ್ತು ಜೋರಾದ ಧ್ವನಿಯಿಂದ ಮಹಿಷಾಸುರ ಇಂದು ನಿನ್ನ ಅಂತ್ಯ ನಿಶ್ಚಿತ ಎಂದು ಹೇಳುತ್ತಾಳೆ. ತನ್ನ ಅಸುರ ಸೇನೆಯ ನಾಶಕ್ಕೆ ಕೋಪಗೊಂಡ ಮಹಿಷಾಸುರನು ತನ್ನ ದೇವನು ವಿವಿಧ ಆಕಾರಗಳಿಗೆ ಬದಲಿಸುತ್ತಾ ದೇವಿಯ ಮೇಲೆ ಯುದ್ಧವನ್ನು ಮಾಡಲು ಪ್ರಾರಂಭಿಸುತ್ತಾನೆ.
ಒಂದು ಸಾಧಾರಣವಾದ ಹೆಣ್ಣು ನನ್ನನ್ನು ಕೊಲ್ಲುವುದಾ ಎಂದು ದುರ್ಗಾದೇವಿಯನ್ನು ಅಣಕಿಸುತ್ತಾನೆ. ಯಾರು ಯಾರ ಅಂತ್ಯ ಮಾಡುತ್ತಾರೆ ನೋಡೋಣ ಎಂದ ದುರ್ಗಾದೇವಿಯು ತನ್ನ ಗುಡ್ಡವನ್ನು ಮುಂದುವರೆಸುತ್ತಾರೆ. ಇವರಿಬ್ಬರ ಯುದ್ಧವು ಎಷ್ಟು ಭೀಕರವಾಗಿತ್ತು ಎಂದರೆ ಮೂರು ಲೋಕಗಳು ಯುದ್ಧದ ಪರಿಣಾಮದಿಂದ ನಡುಗಲಾರಂಭಿಸಿತು. ದೇವಿಯು ಮಹಿಷಾಸುರನ ಮೇಲೆ ಅನೇಕ ಶಸ್ತ್ರವನ್ನು ಅಸ್ತ್ರವನ್ನು ಪ್ರಯೋಗಿಸುತ್ತಾಳೆ. ಅದನ್ನು ಕತ್ತರಿಸಿದ ಮಹಿಷಾಸುರನು ದೀರ್ಘಕಾಲ ಯುದ್ಧ ಮಾಡುತ್ತಾನೆ. ಕಡೆಗೆ ದೇವಿ ದುರ್ಗಾ ತನ್ನ ತ್ರಿಶೂಲದಿಂದ ಮಹಿಷಾಸುರನ ದೇಹವನ್ನು ಚುಚ್ಚಿಕೊಳ್ಳುತ್ತಾಳೆ. ಅಲ್ಲಿಗೆ ಒಬ್ಬ ದೊಡ್ಡ ಅಸುರ ಮಹಿಷಾಸುರನ ಅಂತ್ಯವಾಗುತ್ತದೆ. ದೇವತೆಗಳೆಲ್ಲ ಜೈ ಮಾತಾ ದುರ್ಗಾ ಎಂದು ಘೋಷಣೆ ಕೂಗುತ್ತಾರೆ. ದೇವಿಯು ಎಲ್ಲರನ್ನೂ ಆಶೀರ್ವದಿಸುತ್ತಾಳೆ.